ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇನ್ನು ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಿಹಾರದ ರಾಜಕಾರಣದಲ್ಲಿ ಮಹತ್ತರವಾದಂಥ ಬದಲಾವಣೆಯಾಗುವಂಥ ಎಲ್ಲ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ದಾವೆ. ಏನು ವಿಷಯ? ಈಗಾಗಲೇ ತಮಗೆ ಹೇಳಿದ್ದೆ ಹಿಂದಿನ ಸಂಚಿಕೆಯಲ್ಲಿ, ಬಿಹಾರದ ಇಪ್ಪತ್ನಾಲ್ಕು ಜನ ಜೆ ಡಿ ಯು ಶಾಸಕರು, ಅಂದರೆ ನಿತೀಶ್ ಬಣದ ಶಾಸಕರು, ಅಲ್ಲಿಯ ರಾಜ್ಯಪಾಲರಾದಂಥ ರಾಜೇಂದ್ರ ಅರ್ಳೇಕರ್ ಅವರನ್ನ ಭೇಟಿಯಾಗಿದ್ದಾರೆ. ಅದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಚುರುಕಾಗಿದ್ದಾರೆ Nitishkumar. ಪಲ್ಟುರಾಮ್ ನೇರವಾಗಿ ದಿಲ್ಲಿಗೆ ವಿಮಾನದಲ್ಲಿ ಹಾರಿದ್ದಾರೆ. ಹಾರಿದವರು ಎಲ್ಲಿಗೆ ಹೋದರು? ನೇರವಾಗಿ ಅಮಿತ್ ಶಾ ಅವರ ಪಾದದ ಬಳಿ ಹೋಗಿ ಕುಳಿತುಕೊಂಡಿದ್ದಾರೆ. ಇವ್ರ ಜೊತೆ ಹೋದವರು ಯಾರು? ಇವರ ಜೊತೆ ಹೋದವರು ಬಿಹಾರದ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಸಮ್ರಾಟ್ ಚೌಧರಿ ಅವರು. ಈ ಸಮ್ರಾಟ್ ಚೌಧರಿ ಯಾರು? ಇವರ ತಂದೆ ಶಕುನಿ ಚೌಧರಿ ಅಂತ. ಇವರು ಕಾಂಗ್ರೆಸ್ನಲ್ಲಿದ್ದರು, ನಂತರ LaluYadav ಅವರ ಜೊತೆ ಸೇರಿಕೊಂಡ್ರು, ಅಲ್ಲಿ ಸಚಿವರಾಗಿದ್ದರು. ಅದಾದ ಮೇಲೆ ಮಗ ಭಾರತೀಯ ಜನತಾ ಪಕ್ಷದಲ್ಲಿ ಸೇರಿದರು, ಇಲ್ಲಿ ಬಂದು ಅಧ್ಯಕ್ಷರಾದರು ಬಿಹಾರದಲ್ಲಿ. ಇವ್ರ ಜೊತೆ ಇನ್ನೊಬ್ಬರು ಸೇರ್ಕೊಂಡಿದ್ರು, ಅವರ ಹೆಸರು ರೇಣು. ಏನು ವಿಷಯ ಅಂತ ಸ್ಪಷ್ಟವಾಗಿ ಹೇಳ್ತೇನೆ. ಈಗ ಇದ್ದಕ್ಕಿದ್ದ ಹಾಗೆ ಯಾವಾಗ Nitishkumar ಅವರಿಗೆ ರಾಷ್ಟ್ರ ರಾಜಕಾರಣದಲ್ಲಿ ಯಾವುದೇ ಭವಿಷ್ಯ ಇಲ್ಲ ಎನ್ನುವುದು ಸ್ಪಷ್ಟವಾಯಿತು ಮತ್ತು ಯಾವಾಗ LallanSingh ಒಂದು ಬಣವನ್ನು ಮಾಡಿಕೊಂಡು LaluYadav ಅವರ ಜೊತೆ ಸೇರಿ ಮಸಲತ್ತನ್ನು ಮಾಡ್ತಾ ಇದ್ದಾರೆ ಅಂತ ಸ್ಪಷ್ಟವಾಗಿ ಹೋಯಿತೋ, ಆವಾಗ LaluYadav ಅವರ ಸಂಘವನ್ನು ತೊರೆಯಬೇಕು ಮತ್ತು LallanSingh ಅವರನ್ನು ಉಚ್ಚಾಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದರು. LallanSingh ಪಕ್ಷವನ್ನು ತೊರೆದರು. ತಮಗೆಲ್ಲ ಗೊತ್ತಿರುವಂಥ ವಿಚಾರ ಕೇಳಿದರೆ ಲೋಕಸಭಾ ಚುನಾವಣೆ ಇದೆ ಅಂತ ಕಾರಣವನ್ನು ಹೇಳಿದರು. ಅದಾದ ಮೇಲೆ ಯಾವ ಇವರ ರಾಷ್ಟ್ರೀಯ ಕಾರ್ಯಕಾರಿಣಿ ಇದೆಯೋ ಅದನ್ನು ಬಿಹಾರದ ಪಟ್ನಾದಲ್ಲಿ ಮಾಡುವ ಬದಲು ದಿಲ್ಲಿಯಲ್ಲಿ ಕಾರ್ಯಕಾರಿಣಿಯನ್ನು ಮಾಡಿದರು Nitishkumar. ಅಲ್ಲಿ ತಮಗೆ ತಾವೇ ಸ್ವಯಂ ರಾಷ್ಟ್ರೀಯ ಅಧ್ಯಕ್ಷರು ಅಂತ ಘೋಷಿಸಿಕೊಂಡರು. ಹೀಗೆ ಘೋಷಿಸಿಕೊಂಡ ಮೇಲೆ ಯಾವಾಗ LallanSingh ಸಮಸ್ಯೆ ಬಗೆಹರಿಯಿತೋ, ಇನ್ನು ಮುಂದೆ LaluYadav ಅವರಿಗೆ ಹೇಗಾದರೂ ಮಾಡಿ ಪಾಠ ಕಲಿಸಬೇಕು ಅಂತ ಲೆಕ್ಕಾಚಾರ ಮಾಡಲಿಕ್ಕೆ ಶುರು ಮಾಡಿದರು ಮತ್ತು ಎನ್ ಡಿ ಎ ಬಾಗಿಲನ್ನು ಬಡಿಯಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಈ ರೀತಿಯಾದ ಇದ್ದಕ್ಕಿದ್ದ ಹಾಗೆ ಇಪ್ಪತ್ನಾಲ್ಕು ಜನ ಶಾಸಕರು ಯಾವಾಗ ರಾಜ್ಯಪಾಲರ ಬಳಿ ಹೋದರೋ ಆವಾಗ ಇದ್ದಕ್ಕಿದ್ದ ಹಾಗೆ ಸರ್ಕಾರ ಇನ್ನು ವಿಸರ್ಜನೆಗೊಳ್ಳುವ ದಿನಗಳು ಬಂದಿವೆ ಹತ್ತಿರ ಅನ್ನುವುದು ಸ್ಪಷ್ಟವಾಗತ್ತೆ. ಮತ್ತು ಲಾಲು ಯಾದವ್ LaluYadav ಏನಾದರೂ ಮಸಲತ್ತು ಮಾಡಬಹುದು ಅಂತ. ಯಾಕಂದರೆ LaluYadav ಅವರ ಸದಸ್ಯರ ಸಂಖ್ಯೆಯಲ್ಲಿ ಆರ್ ಜೆ ಡಿದು ಎಪ್ಪತ್ತೊಂಬತ್ತು ಜನ, ಕಾಂಗ್ರೆಸ್ಸಿಂದು ಹತ್ತೊಂಬತ್ತು ಜನ. ಅತ್ಯಂತ ಕಡಿಮೆ ಸಂಖ್ಯೆ ಇರೋದೇ ಈ ನಿತೀಶ್ ಕುಮಾರ್ದು, ಅದಿರೋದು ಕೇವಲ ನಲವತ್ತೈದು ಜನ ಜೆ ಡಿ ಯುದ ಶಾಸಕರಿರುವುದಲ್ಲಿ. ಆ ಒಟ್ಟು ಸಂಖ್ಯೆಯಷ್ಟು ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ ಎರಡು ನೂರ ನಲವತ್ತ್ಮೂರು. ಈ ಎರಡು ನೂರ ನಲವತ್ತ್ಮೂರರಲ್ಲಿ ಕೇವಲ ನಲವತ್ತೈದು ಶಾಸಕರನ್ನ ಇಟ್ಟುಕೊಂಡು ರಾಜ್ಯಭಾರ ಮಾಡ್ತಾ ಇದ್ದಂಥದ್ದು Nitishkumar. ಮೊದಲು ಭಾರತೀಯ ಜನತಾ ಪಕ್ಷದ ಜೊತೆ ಸೇರಿಕೊಂಡ್ರು, ಆ ಮೈತ್ರಿಯನ್ನ ತೊರೆದರು, ಲಾಲು ಯಾದವ್ ಜೊತೆ ಸೇರಿಕೊಂಡ್ರು. ಈಗಾಗಲೇ ಒಮ್ಮೆ ಸಲ ಪಲ್ಟಿ ಹೊಡೆದು ಲಾಲು ಯಾದವ್ಗೆ ಕೈ ಕೊಟ್ಟು ಬಂದಂಥ ಮನುಷ್ಯ. ಬಿ ಜೆ ಪಿಗೂ ಇದೇ ರೀತಿ ಮಾಡಿದ್ರು. ಅದಾದ ಮೇಲೆ ಲಾಲು ಯಾದವ್ ಜೊತೆ ಚೆನ್ನಾಗಿರ್ತಾರೆ ಅಂತ ಮಾಡಿದ್ರು. ಮತ್ತು ತೇಜಸ್ವಿ ಯಾದವ್ಗೆ ಇವ್ರು ಹೇಳ್ತಾ ಇದ್ದದ್ದು ಏನಂದ್ರೆ ಮೇರಾ ಭತೀಜ ಮೇರಾ ಭತೀಜ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು. ನಿನ್ನೆ ಇದ್ದಕ್ಕಿದ್ದ ಹಾಗೆ ಯಾವಾಗ ಕರ್ಪೂರಿ ಠಾಕೂರ್ ಅವರ ಜನ್ಮ ಜಯಂತಿ ಇತ್ತು, ನೂರನೇ ಜನ್ಮ ಜಯಂತಿ, ಆ ಸಂದರ್ಭದಲ್ಲಿ ವಂಶ ಪಾರಂಪರ್ಯ ರಾಜಕಾರಣದ ಬಗ್ಗೆ ಇನ್ನಿಲ್ಲದ ಹಾಗೆ ಸಿಡಿದೇಳ್ತಾರೆ Nitishkumar. ನಾನು ಸಿ ನೇರವಾಗಿ ಹೇಗೆ ಕರ್ಪೂರಿ ಠಾಕೂರ್ ಅವರು ರಾಜಕಾರಣದಲ್ಲಿ ಯಾರು ತಮ್ಮ ಕುಟುಂಬದವರನ್ನು ತೆಗೆದುಕೊಂಡು ಬರಲೋ ಅದೇ ರೀತಿಯ ರಾಜಕಾರಣವನ್ನು ಮಾಡಿಕೊಂಡು ಬಂದಿದ್ದೇನಂತ ನೇರವಾಗಿ ಲಾಲು ಯಾದವ್ ಕುಟುಂಬದ ಮೇಲೆ ಮತ್ತು ಸೋನಿಯಾ ಕುಟುಂಬದ ಮೇಲೆ ನೇರವಾಗಿ ವಾಗ್ದಾಳಿಯನ್ನು ಮಾಡ್ತಾರೆ. ಈಗ ಮಾಡಿದ್ದಕ್ಕೆ ಕೌಂಟರ್ ಕೊಟ್ಟದ್ದು ಯಾರು? ಲಾಲು ಯಾದವ್ ಅವರ ಪುತ್ರಿ RohiniAcharya. RohiniAcharya ಅವರ ಸೋದರರು ಇಬ್ಬರು ಜನ, ಒಬ್ಬ ತೇಜ್ ಪ್ರತಾಪ್ ಯಾದವ್ ಮಿನಿಸ್ಟರ್ ಆಗಿದ್ದಾರೆ ಬಿಹಾರದಲ್ಲಿ, ಇನ್ನೊಬ್ಬ TejaswiYadav ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯಾಗಿದ್ದಾರೆ. ಇವರು ಹೇಳಿದರು, ಸಮಾಜವಾದದ ಮಾತನಾಡುವವರು ತಮ್ಮ ದೌರ್ಬಲ್ಯವನ್ನು ಮೊದಲು ನೋಡಬೇಕು, ಅವರು ನಿಷ್ಠರಾಗಿದ್ದಾರ, ಮೈತ್ರಿಯಲ್ಲಿ ಸರಿಯಾಗಿದ್ದಾರೆ ಅನ್ನೋದನ್ನು ಅವರು ಮೊದಲು ಮಾಡಿಕೊಳ್ಳಿ, ಆಮೇಲೆ ನಮ್ಮ ವಂಶ ಪಾರಂಪರ್ಯದ ರಾಜಕಾರಣದ ಬಗ್ಗೆ ಮಾತಾಡಲಿ ಅಂತ ಈ ಲಾಲು ಯಾದವರ ಯಾದವ್ ಅವರ ಪುತ್ರಿ RohiniAcharya ಅವರು ಮೂರು ಟ್ವೀಟ್ಗಳನ್ನು ಮಾಡ್ತಾರೆ. ಅಲ್ಲಿಗೆ ಸ್ಪಷ್ಟವಾಗಿ ಹೋಗುತ್ತೆ ನಿತೀಶ್ ಕುಮಾರ್ಗೂ ಮತ್ತು ಲಾಲು ಯಾದವ್ಗೂ ಆಗ್ತಾ ಇಲ್ಲ ಅಂತ. ಲಾಲು ಯಾದವ್ ಇದ್ದಕ್ಕಿದ್ದ ಹಾಗೆ ರಾಜ್ಯಪಾಲರನ್ನು ಭೇಟಿ ಆಗ್ತಾರೆ. ನೋಡಿ, ನಾಟಕೀಯವಾದಂಥ ಬೆಳವಣಿಗೆಗಳು ಕೇವಲ ಮತ್ತು ಕೇವಲ ಹನ್ನೆರಡು ಗಂಟೆಗಳಲ್ಲಿ ನಡೆದಂಥ ವಿದ್ಯಮಾನಗಳು. ಲಾಲು ಯಾದವ್ ನೇರವಾಗಿ ರಾಜ್ಯಪಾಲರ ಭೇಟಿ ಆಗ್ತಾರೆ. ಏನು ಮಾತಾಡಿದ್ರು ಅಂತ ಗೊತ್ತಾಗೋದಿಲ್ಲ. ಇದರ ಮಧ್ಯೆ Nitishkumar ಅವರು ತಕ್ಷಣ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರನ್ನು, ರಾಜ್ಯಾಧ್ಯಕ್ಷರನ್ನು ಸಂಪರ್ಕ ಮಾಡ್ತಾರೆ. SamratChowdhary ಅವ್ರನ್ನ ನೇರ ಹೋಗಿ ಅಮಿತ್ ಶಾ ಮನೆಯಲ್ಲಿ ಕೂತ್ಕೋತಾರೆ, ನತಮಸ್ತಕರಾಗ್ತಾರೆ. ನನ್ನ ತಪ್ಪುಗಳನ್ನು ಕ್ಷಮಿಸಿ ಬಿಡಿ. ಹೇಗೆ ಜಗದೀಶ್ ಶೆಟ್ಟರ್ ಇವತ್ತು ಬಂದು ಅಮರಿಕೊಂಡಿದ್ದಾರೋ ಕರ್ನಾಟಕದ ಬಿ ಜೆ ಪಿಗೆ, ಅದೇ ರೀತಿ ಅಲ್ಲಿ ಅಮರಿಕೊಳ್ಳಿಕ್ಕೆ ಹೋಗಿರುವಂಥ ವ್ಯಕ್ತಿ ಹೆಸರು Nitishkumar. ಅವ್ರು ಹೇಳ್ತಾರೆ, ನಿಮ್ಮ ಇಬ್ಬರು ಉಪಮುಖ್ಯಮಂತ್ರಿಗಳನ್ನು ಬೇಕಾದ್ರೆ ಮಾಡ್ಕೋತೀರಿ, ಮಾಡ್ಕೊಳ್ಳಿ, ನನಗೆ ಇಪ್ಪತ್ತೈದರವರೆಗೂ ಮುಖ್ಯಮಂತ್ರಿ ಆಗಲಿಕ್ಕೆ ಅವಕಾಶ ಮಾಡಿಕೊಡಿ, ಇನ್ನೇನು ಜಾಸ್ತಿ ದಿವಸ ಇಲ್ಲ, ಇರೋದೇ ಒಂದು ಒಂದೂವರೆ ಎರಡು ವರ್ಷ, ಅವಮಾನ ಆಗಿಬಿಡುತ್ತೆ ನನಗೆ ರಾಜಕಾರಣದಲ್ಲಿ. ಅಮಿತ್ ಶಾ ಅವರು ಹೇಳ್ತಾರೆ, ಇಲ್ಲ ಇಲ್ಲ, ಆ ರೀತಿ ಆಗೋದಿಲ್ಲ, ನಮ್ಮವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡ್ತೀವಿ, ನಿಮ್ಮ ಜೆ ಡಿ ಯುದವರು ಇಬ್ಬರನ್ನು ಬೇಕಾದ್ರೆ ಉಪಮುಖ್ಯಮಂತ್ರಿಯನ್ನಾಗಿ ಮಾಡೋಣ. ಆಗ ನನ್ನ ಕಥೆ ಏನು? ನಿಮ್ಮನ್ನು ರಾಷ್ಟ್ರ ರಾಜಕಾರಣಕ್ಕೆ ತರ್ತೀವಿ, ನಿಮ್ಮನ್ನು ಕೇಂದ್ರ ಸಚಿವರನ್ನಾಗಿ ಮಾಡ್ತೀವಿ. ರೇಣು ಆವಾಗ ಎಂಟ್ರಿ ಬರುತ್ತೆ. ಬಿಗಿನಿಂಗಲ್ಲಿ ರೇಣು ಸಿಂಗ್ ಹೆಸರು ಹೇಳಿದ್ನಲ್ಲ, ರೇಣು ಇದನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿದರೆ ಮಹಿಳಾ ಅಭ್ಯರ್ಥಿ ಅನ್ನುವಂಥ ಕಾರಣಕ್ಕೋಸ್ಕರ ಯಾರೂ ಇದರ ಬಗ್ಗೆ ತಕರಾರೆತ್ತುವುದಿಲ್ಲ, ಸರ್ವಸಮ್ಮತ ಅಭ್ಯರ್ಥಿ ಆಗ್ತಾರೆ. ಅವರಿಲ್ಲ ಅಂದರೆ ಯಾರು ಮಾಡೋದು? ಹಿಂದುಳಿದ ವರ್ಗವನ್ನು ಪ್ರತಿನಿಧಿಸ್ತಾ ಇರುವಂಥ ಸಾಮ್ರಾಟ್ ಚೌಧರಿಗೆ ಈ ಅವಕಾಶವನ್ನು ಕಲ್ಪಿಸಿಕೊಡಬೇಕು.
ಜೊತೆಗೆ ಈಗ ಬಂದಿರುವಂಥ ಸಮಸ್ಯೆ ಏನು, ಅಲ್ಲಿರುವಂಥ ಒಟ್ಟು ಲೋಕಸಭಾ ಸ್ಥಾನಗಳ ಸಂಖ್ಯೆ ನಲವತ್ತು. ಆ ನಲವತ್ತರಲ್ಲಿ Nitishkumar ಅವರ ಲೋಕಸಭಾ ಸದಸ್ಯರ ಸಂಖ್ಯೆ ಹದಿನೇಳು. ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರಿಗೆ ಹದಿನೇಳು ಜನ, ನರೇಂದ್ರ ಮೋದಿಯವರ ಫೋಟೋ ಹಾಕ್ಕೊಂಡು ಎಲೆಕ್ಷನಲ್ಲಿ ನಡೆದದ್ದಕ್ಕೆ ಇವರಿಗೆ ಹದಿನೇಳು ಜನ ಲೋಕಸಭಾ ಸದಸ್ಯರು ಚುನಾಯಿತರಾದರು. ಇದು ಹಿಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವರು LaluYadav ಜೊತೆನೂ ಇರಲಿಲ್ಲ, ಬಿ ಜೆ ಪಿ ಜೊತೆನೂ ಇರಲಿಲ್ಲ. ಆವಾಗ ಇವ್ರ ಸಂಖ್ಯೆ ಇದ್ದದ್ದು ಕೇವಲ ಮತ್ತು ಕೇವಲ ಎರಡು ಲೋಕಸಭಾ ಸದಸ್ಯರು. ಬಿ ಜೆ ಪಿಯ ಮೈತ್ರಿ ಇದ್ದದ್ರಿಂದ ಹದಿನೇಳು ಜನ ಆದರು. ಈಗ ಇವರು ಹದಿನೇಳು ಸೀಟು ನನಗೆ ಬೇಕು ಅಂತ ಕೇಳ್ತಾರೆ. ಯಾರು? ಈ Nitishkumar. ಇದಕ್ಕೆ ಭಾರತೀಯ ಜನತಾ ಪಕ್ಷ ಸಿದ್ಧವಿಲ್ಲ. ಏಕೆಂದರೆ ನಲವತ್ತು ಸೀಟುಗಳಿರುವಂಥ ರಾಜ್ಯ, ಕಡಿಮೆ ಅಂದರೂ ಮೂವತ್ತರಿಂದ ಮೂವತ್ತೆರಡು ಸೀಟುಗಳನ್ನ ಈ ಬಾರಿ ಗೆಲ್ಲಲೇಬೇಕು ಅಂತ ತೀರ್ಮಾನ ಮಾಡಿದೆ ಭಾರತೀಯ ಜನತಾ ಪಕ್ಷ. ಫೆಬ್ರವರಿ ನಾಲ್ಕನೇ ತಾರೀಕು ನರೇಂದ್ರ ಮೋದಿಯವರು ರ್ಯಾಲಿಯನ್ನು ಕೂಡ ಪ್ರಾರಂಭಿಸಲಿದ್ದಾರೆ, ಪಾಂಚಜನ್ಯವನ್ನು ಮೊಳಗಿಸಲಿದ್ದಾರೆ ಬಿಹಾರದಲ್ಲಿ. ಹೀಗಿರುವಾಗ Nitishkumar ಅವರು ಕೇಳ್ತಾ ಇರುವಂಥ ಸ್ಥಾನಗಳನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಒಂದೇ ಒಂದು ಕಾರಣಕ್ಕೆ Nitishkumar ಅವರನ್ನ ಈಗ ಭಾರತೀಯ ಜನತಾ ಪಕ್ಷ ಒಪ್ಕೋತಾ ಇರೋ ಈ ಕಾರಣ ಏನು ಅಂದರೆ, ಇಂಡಿ ಅಲಯನ್ಸ್ ಛಿದ್ರ ಛಿದ್ರವಾಗಬೇಕು, ಅದಕ್ಕೆ ಅಲ್ಲಿರುವಂಥ ಸದಸ್ಯರಿಗೆ ಮಣೆ ಹಾಕಬೇಕು. ಇದು ನೈತಿಕ ರಾಜಕಾರಣ ಅಲ್ಲ, ಬೇರೆ ಮಾತು. ಆದರೆ ರಾಜಕಾರಣಕ್ಕಾಗಿ ರಾಜಕಾರಣ ಅಂತ ಬಂದಾಗ ಇದೊಂದು ಇಂಥದ್ದೊಂದು ಏಟನ್ನು, ಪ್ರತಿ ಏಟನ್ನು ಕೊಡಲಿಕ್ಕೆ ಭಾರತೀಯ ಜನತಾ ಪಕ್ಷ ತೀರ್ಮಾನ ಮಾಡಿರುವಂಥ ಮಾಹಿತಿಗಳು ಬಂದಿವೆ. ತಮಗೇನು ಅನ್ಸತ್ತೆ? ಸಿದ್ಧಾಂತದ ರಾಜಕಾರಣವೇ ಬೇಕಾ ಅಥವಾ ಬಿಹಾರವನ್ನು ಉಳಿಸಿಕೊಳ್ಳಲಿಕ್ಕಾಗಿ ಈ ಇಂಡಿಯಾ ಅಲಯನ್ಸ್ನ ಛಿದ್ರಗೊಳಿಸಲಿಕ್ಕಾಗಿ Nitishkumar ಅವರನ್ನ ವಾಪಸ್ ಸೇರಿಸ್ಕೊಳ್ಬೇಕಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.